ಒಂದು ಸಮನ್ವಯ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಏನು ದೇಶದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಜಿಯವರ ಅವರ ಕಾರ್ಯವೈಖರಿ ಇರ್ಬೋದು, ಅವರ ಬದ್ಧತೆ ಇರ್ಬೋದು, ದೇಶ ನಡೆಸುವ ಮುನ್ನಡೆ ಇರ್ಬೋದು, ದೇಶದ ಜಲವಂತ ಸಮಸ್ಯೆಗಳಿಗೆ ಅವರು ಕೊಟ್ಟಂತ ಪರಿಹಾರಗಳನ್ನು ನೋಡಲಾಗಿ ದೇಶದ ಭವಿಷ್ಯದ ದೃಷ್ಟಿಯಿಂದ ಇವತ್ತು ನಾವು ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಬೇಕು, ಅವರ ಮತ್ತೊಮ್ಮೆ ಪ್ರಧಾನಿಯನ್ನು ಮಾಡಬೇಕಂತ ಹೇಳಿ ಸನ್ಮಾನ್ಯ ದೇವೇಗೌಡರು NDA ಮೈತ್ರಿಕೂಟವನ್ನ ಸೇರಿದ್ದು ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಅಂದ್ರೆ ಜನತಾ ಪಕ್ಷ NDA ಮೈತ್ರಿಕೂಟವನ್ನು ಸೇರಿ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಆ ಹಿನ್ನೆಲೆ ಒಳಗ ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷ ಲೋಕಸಭಾ ಚುನಾವಣೆಯನ್ನ ಜಂಟಿಯಾಗಿ ಸೀಟನ್ನು ಹಂಚಿಕೆ ಮಾಡಿಕೊಂಡು ಜಂಟಿಯಾಗಿ ಚುನಾವಣೆಯನ್ನ ಎದುರಿಸಬೇಕಂತ ಎಲ್ಲ ರೀತಿಯ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಈಗಾಗಲೇ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷಕ್ಕೆ, 3 ಕ್ಷೇತ್ರಗಳನ್ನ ಜಾತ್ಯತೀತ ಜನತಾ ಪಕ್ಷಕ್ಕೆ ಬಿಟ್ಟುಕೊಟ್ಟು ಎಲ್ಲ ಚುನಾವಣೆಯನ್ನ ಅಂದ್ರೆ ಎಲ್ಲ ಚುನಾವಣಾ ಪ್ರಕ್ರಿಯೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಸಮನ್ವಯ ಸಭೆಯ ಅವಶ್ಯಕತೆ ಏನು, ಮೊನ್ನೆ 29ನೇ ತಾರೀಕಿಗೆ ರಾಜ್ಯದ ಎರಡೂ ಪಕ್ಷದ ನಾಯಕರುಗಳು ಸನ್ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಿರಿಯ ನಾಯಕರಂತ BS Yediyurappa ಅವರ ಒಂದು ಸಮ್ಮುಖದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ ಇರ್ಬೋದು, R Ashok ಇರ್ಬೋದು, GT Deve Gowda ಇರ್ಬೋದು, ಎಲ್ಲ ಹಿರಿಯ ನಾಯಕರ ಒಂದು ಸಮ್ಮುಖದಲ್ಲಿ ರಾಜ್ಯದಲ್ಲಿ ಎರಡೂ ಪಕ್ಷದ ಆಯ್ದ ಮುಖಂಡರ ಒಂದು ಸಮನ್ವಯ ಸಭೆ. ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿಗಳಿದ್ದಾರೆ. ಇಂತಹ ಒಂದು ಇಡೀ ವಯಸ್ಸಿನಲ್ಲಿ ಅವರು ಓಡಾಟ ನೋಡಿದಾಗ ಬಹಳಷ್ಟು ಹೆಮ್ಮೆ ಮತ್ತು ಅಭಿಮಾನ ಕೂಡ ಅನಿಸ್ತಾ ಇದೆ. ಅವ್ರು ಯಾರು ಏನ್ ಮಾಡೋದು ಏನ್ ಮಾಡೋದು ಆರೋಪ ಮಾಡೋದು ಬೇಡ. ಇವತ್ತು 4 ಬಾರಿ ಸಂಸದರು ಹಾಕ್ಬೇಕಾಗಿತ್ತಪ್ಪ ಅಂದ್ರೆ ಅವ್ರು ಏನೂ ಮಾಡೋ ಸಂಸದರು ಆಯ್ಕೆ ಮಾಡಕ್ ಸಾಧ್ಯ ಇಲ್ಲ. ಅಂತ ಒಬ್ಬ ನಾಯಕರಿದ್ದಾರೆ, ಈ ಸಲ ಒಂದು ಚುನಾವಣೆಯಲ್ಲಿ ಅವ್ರೊಂದು ಗೌರವ ಬರೋ ರೀತಿ ಒಳಗೆ ರಾಜ್ಯದಲ್ಲಿ ಹೆಚ್ಚಿನ ಮತ ಎಲ್ಲಿ ಬಂದಿರ್ಬೇಕಪ್ಪ ಅಂದ್ರೆ ನಮ್ಮ ಬಾಗಲಕೋಟೆ ಲೋಕಸಭೆಯಲ್ಲಿ ಬಂದಿರ್ಬೇಕು. ಅವ್ರಿಗೆ ಗೌರವ ಬರೋ ರೀತಿ ಒಳಗ ನಮಗೂ ಕೂಡ ಇವತ್ತು ಅವ್ರು ಚುನಾವಣೆ ಮಾಡಿದಕ್ಕೆ ಒಂದು ಹೆಮ್ಮೆ ಬರೋ ರೀತಿ ಒಳಗ ಎರಡು ಪಕ್ಷದ ನಾಯಕರು ಕಾರ್ಯಕರ್ತರು ಕೆಲಸ ಮಾಡಬೇಕು. ನಿಮ್ಮೆಲ್ಲರ ಆಸೆ ಇದೆ, ನಾವು 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಬೇಕಂತ ಹೇಳಿ ಅವ್ರ ಆಸೆಯಿಂದ ನಾವು ಕೂಡ ನಾಳೆ ದಿನ ಕೆಲಸ ಮಾಡೋಣ, ನಾಳೆ ದಿನ ಕೆಲಸ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರೂ ಕೇಳ್ಕೊಂಡು ವಿಶೇಷವಾಗಿ ಎಲ್ಲ ವಿಚಾರ ಹಂಚ್ಕೊಂಡಿದ್ದಾರೆ. ಬಹಳಷ್ಟು ಮಾತನಾಡೋದು ಬೇಡ, ಅಭಿವೃದ್ಧಿ ವಿಚಾರ ಬಂದಾಗ ಬಹಳಷ್ಟು ಮಾತನಾಡೋದು ಬೇಡ. ಯಾಕಂದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವ ಅವಶ್ಯಕತೆ ಇತ್ತು ನಮಗೆ ಇಡೀ ಜಗತ್ತಿಗೆ ಕೂಡ ಗೊತ್ತಿದೆ. ಅದು ಕೂಡಿದ್ದೇನಪ್ಪ ಅನುಭವಿ ರಾಜಕಾರಣಿ ದೇವೇಗೌಡರು. ದೇವೇಗೌಡರ ಉದ್ದೇಶ ಏನಿದೆಯಪ್ಪ ಅಂದ್ರೆ ದೇಶದ ಏನ್ ಚಲುವಂತ ಸಮಸ್ಯೆಗಳಿಗೆ ಏನು ಪರಿಹಾರ ತಂದುಕೊಡ್ತಕ್ಕಂಥ ಮೋದಿಜಿಯವರು ರಾಜ್ಯದ ಇನ್ನೂ ಏನು ಸಮಸ್ಯೆಗಳಿದ್ದಾವೆ, ಬಹುಮುಖ್ಯವಾಗಿ ನೀರಾವರಿ ಸಮಸ್ಯೆಗಳ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಂತ ಹೇಳಿ JDS ಪಕ್ಷದ ಮಹಾರಾಷ್ಟ್ರ ನಿಮಗೆಲ್ಲ ಗೊತ್ತಿಲ್ಲ.
JDS ಪಕ್ಷ ಮಹಾರಾಷ್ಟ್ರ ಏನಪ್ಪಾ ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನೀರಾವರಿ ಯೋಜನೆಗಳಿಗೆ ನಿಮ್ಗೆ ಗೊತ್ತಿರ್ಬೋದು. ಇವತ್ತೇನಾದ್ರೂ ಅಪ್ಪರ್ ಕೃಷ್ಣಾಪುರ ಕೃಷ್ಣಾ ಮೇಲ್ದಂಡೆ ಯೋಜನೆ ಎರಡು ಹಂತದ ಕಾಮಗಾರಿ ಮುಗಿದಿದೆ. ಅದಕ್ಕೆ ಏನಾದ್ರೂ ಶ್ರೇಯಸ್ ಸಲ್ಲಬೇಕಾಗಿತ್ತಪ್ಪ ಅಂದ್ರೆ ಜನತಾ ಪಕ್ಷಕ್ಕೆ ದೊಡ್ಡ ಶ್ರೇಯಸ್ ಸಲ್ತಾ ಇದೆ. ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಇವತ್ತೇನಾದ್ರೂ ದೇವೇಗೌಡರು ಈ ದೇಶದ ಪ್ರಧಾನಿ ಆಗದೇ ಇದ್ರ, 94ರಲ್ಲಿ ಮುಖ್ಯಮಂತ್ರಿ ಆಗದೇ ಇದ್ರ ಈ ಯೋಜನೆ ಇನ್ನೂ ತನ ಪ್ರಾರಂಭ ಕೂಡ ಆಗ್ತಾ ಇದ್ರು. ನಮ್ಗೆಲ್ಲ ಕೂಡ ಮನವರಿಕೆ ಇರಲಿ, ಪ್ರಾರಂಭ ಕೂಡ ಆಗ್ತಾ ಇರಲಿಲ್ಲ. ಈಗ ಹಲವಾರು ಒಂದು ಮಹದಾಯಿ ಯೋಜನೆ ಇರ್ಬೋದು, ಮೇಕೆದಾಟು ಇರ್ಬೋದು, ಹಾವೇರಿ ಸಮಸ್ಯೆಗಳ ವಿಚಾರ ಇರ್ಬೋದು. ಅಂದ್ರೆ ನಾಡಿನ ನೆಲ ಜಲದ ವಿಚಾರ ಬಂದಾಗ ಏನೇ ಸಮಸ್ಯೆ ಇದ್ರ ಅದಕ್ಕೆ ಪರಿಹಾರ ಕಂಡುಕೊಳ್ಳತಕ್ಕ ವ್ಯಕ್ತಿ ಯಾರಪ್ಪ ಅಂದ್ರ ನರೇಂದ್ರ ಮೋದಿಜಿಯವರು. ದೇವೇಗೌಡರು ಗೊತ್ತಿದೆ ನರೇಂದ್ರ ಮೋದಿಜಿ ಅವರಂತೆ. ಈ ಹಿನ್ನೆಲೆಯೊಳಗ ಏನ್ ಈ ಒಂದು ಚುನಾವಣೆಯ ಉದ್ದೇಶ, ನಮ್ಮ ಉದ್ದೇಶ ಏನೈತಪ್ಪ ಅಂದ್ರ 28 28 ಸೀಟ್ ಗೆಲ್ಲಬೇಕು. ರಾಜ್ಯದ ಏನೇ ಸಮಸ್ಯೆ ಇದ್ರು ಕೂಡ ಎಲ್ಲರೂ ಕೂಡ ಒಮ್ಮತದಿಂದ ನರೇಂದ್ರ ಮೋದಿ ಅವರ ಮುಖಾಂತರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಂತ ನಮ್ಮ ರಾಜ್ಯ ನಾಯಕರ ಉದ್ದೇಶ ಇದೆ. ಆ ಉದ್ದೇಶದ ಹಿನ್ನೆಲೆಯೊಳಗ ಎರಡೂ ಪಕ್ಷದ ಮುಖಂಡರು ನಾವುಗಳಿದ್ದೀವಿ. ಬಹಳಷ್ಟು ಒಮ್ಮತದಿಂದ ಕೆಲಸ ಮಾಡೋಣ. ವಿಶೇಷವಾಗಿ ಎಸ್ ಟಿ ಪಾಟೀಲ್ ನಾವು ಬದಾಮಿಯಲ್ಲಿ ವಿರುದ್ಧ ಅಭ್ಯರ್ಥಿ ಸ್ಪರ್ಧೆ ಮಾಡೋದು, ಆದ್ರೆ ನಮ್ಮ ಒಡನಾಟ ಸ್ನೇಹಿತಕ್ಕೆ ಏನು ಕಡಿಮೆ ಇಲ್ಲ. ಕುಟುಂಬ ಸದಸ್ಯಕ್ಕಿಂತ ಹೆಚ್ಚಿಗೆ ನಾವು ಒಡನಾಟ ಸ್ನೇಹ ಇಟ್ಕೊಂಡು ಬಂದಿದ್ವಿ. ಯಾಕೆ ಮೂಲತಃ ಅದೇ ಸ್ವಭಾವದ ಹೊಂದವರು, ನಾನು ಕೂಡ ಅದೇ ಸ್ವಭಾವದ ಹೊಂದವರು. ಇವತ್ತಿಗೆ ಒಂದು ಚುನಾವಣೆ ಹೇಳ್ತಾ ಇದ್ದೀನಿ. ನಮ್ಮ ಬದಾಮಿ ಮತಕ್ಷೇತ್ರ ನಮ್ಮೆಲ್ಲ ಮುಖಂಡರು ಬಂದಿದ್ದೀರಿ, ಎಲ್ಲರ ಮುಖಂಡರು ಬಂದಿದ್ದೀರಿ. ಜಿಲ್ಲೆಯಲ್ಲಿ ಒಂದ್ ಕಡೆ JDS BJP ಮೈತ್ರಿ ಚುನಾವಣೆ ಒಂದಾದಪ್ಪ ಅಂದ್ರ ಬದಾಮಿಯಲ್ಲಿ ನಮ್ಗೆ ಅಗ್ನಿ ಪರೀಕ್ಷೆ ನಿಮ್ಗೆಲ್ಲರೂ ಕೂಡ ಗೊತ್ತಿರಲಿ. ಎರಡೂ ಪಕ್ಷದ ಇವತ್ತು ಸರಿಸುಮಾರು 55,000ಕ್ಕಿಂತ ಚಿಲ್ಲರೆ ಮತಗಳನ್ನು ಅವರು ತೆಗೆದುಕೊಂಡಿದ್ದಾರೆ. 41,000ಕ್ಕಿಂತ ಹೆಚ್ಚಿನ ಮತಗಳನ್ನ ನಾವು ತೆಗೆದುಕೊಂಡಿದ್ದೀವಿ. ಎರಡು ಮತಗಳ ಸರಿಸುಮಾರು 1 ಲಕ್ಷ ಮತಗಳಾಗ್ತಾವ. ನಾವಿಬ್ರು ಕೂಡಿ ಅಂದ್ರೆ ಇದಕ್ಕಿಂತ ಹೆಚ್ಚಾಗಬೇಕಲ್ಲ ಮತಗಳು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ಬದಾಮಿ ಕ್ಷೇತ್ರದಲ್ಲಿ ಇವತ್ತು ನಾವು 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಇವತ್ತು ನಮ್ಮ ಮೈತ್ರಿಕೂಟ ಅಭ್ಯರ್ಥಿ ನಮ್ಮ ಮತವನ್ನು ಹಾಕಬೇಕು. ಆ ಒಂದು ಕೆಲಸ ನಮ್ಮ ಪಕ್ಷದ ಎಲ್ಲ ಮುಖಂಡರ ಕಾರ್ಯಕರ್ತರ ಮೇಲಿದೆ. ಈ ನಿಟ್ಟಿನಲ್ಲಿ ಹೇಳಿದ ಶಿವಪ್ಪ ಸಾಹೇಬ್ ಕೂಡ ಮಾತನಾಡಿದ್ವಿ. ನಾಳೆ ಇವತ್ತು ಸಾಯಂಕಾಲದಿಂದ ನಮ್ಮ ಚುನಾವಣಾ ಪ್ರಕ್ರಿಯೆಗಳು ಅಂದ್ರೆ ಕೆಲಸಗಳು ಬದಾಮಿ ಮತಕ್ಷೇತ್ರದಲ್ಲಿ ಪ್ರಾರಂಭ ಆಗಲಿ. ಬಂದಂತ ಎರಡು ಪಕ್ಷದ ಮುಖಂಡರು ಯಾಕಪ್ಪ ಅಂದ್ರೆ ಸಾಧ್ಯ ಆದ್ರೆ ಮತ್ತೆ ಎಸ್ ಟಿ ಪಾಟೀಲ್ ಇರ್ತಾರೆ, ನಾವಿವತ್ತೆಲ್ಲ ಹಿರಿಯ ಮುಖಂಡರಾರ. ಪ್ರತಿ ಮತಕ್ಷೇತ್ರದಲ್ಲಿ ಈ ರೀತಿ ಏನ್ ಸಭೆ ಆಗಿದೆ, ದೊಡ್ಡ ಒಂದು ಸಭೆ ಮಾಡೋದಕ್ಕಿಂತ ಮುಖಂಡರು ಕೂತ್ಕೊಂಡು ಪ್ರತಿ ಮತಕ್ಷೇತ್ರದಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜಾತ್ಯತೀತ ಜನತಾ ಪಕ್ಷದ ಮುಖಂಡರು ಕೂಡ ಸಭೆಯನ್ನು ಮಾಡ್ಕೊಂಡು ನಾಳೆ ನಾಡಿದ್ದು ಬರೋದು ಮುಖಂಡರು ಬರ್ತಾರೆ ಅನ್ನೋದಕ್ಕಿಂತ ಎಲ್ಲರೂ ಇಲ್ಲಿ ಬಂದಿದ್ದೀರಿ. ಎರಡು ಪಕ್ಷದ ಏನು ವಿಚಾರ ಹಂಚ್ಕೊಂಡಿದ್ದೀವಿ. ವಿಚಾರ ಹಂಚ್ಕೊಂಡು ನಾಳೆಯಿಂದ ನೀವು ಹೋಗಿ ಸಾಯಂಕಾಲದಿಂದ ನಿಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಂಡು ಏನು ಬಹಳ ಒಂದು ಹುಮ್ಮಸ್ಸಿನಿಂದ ನಮ್ಮೆಲ್ಲ ಕಾರ್ಯಕರ್ತರು ನೋಡ್ತಾ ಇದ್ವಿ, ಹುಮ್ಮಸ್ಸಿನಿಂದ ನೋಡ್ತಾ ಇದ್ವಿ. ಅದೇ ಹುಮ್ಮಸ್ಸು ನಮ್ಮ ಗೆಲುವಿನ ದಾರಿ ಆಗ್ತಾ ಇದೆ ಅಂತ ನಾನು ವೇದಿಕೆ ಮುಖಾಂತರ ಕೇಳ್ಕೊಂಡು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ ನನ್ನ.